ನಾನು ಮತದಾರರಿಗೆ ಸ್ಯಾಡಿಸ್ಟ್ ಅಂದಿಲ್ಲ. ವ್ಯವಸ್ಥೆ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆ is in sadistic in nature ಅಂತ ಹೇಳಿದ್ದೀನಿ. ಸ್ಯಾಡಿಸ್ಟ್ ಇನ್ ನೇಚರ್ ಅಂತ ಹೇಳಿದ್ದೀನಿ. ವ್ಯವಸ್ಥೆ ವ್ಯವಸ್ಥೆ ಸ್ಯಾಡಿಸ್ಟ್ ಇನ್ ನೇಚರ್ ಆಗಿದೆ ಅಂತ ಹೇಳಿದ್ದೀನಿ. ಸ್ಯಾಡಿಸ್ಟ್ ಅಂದರೆ ಏನು? ಡಿಕ್ಷನರಿ ತೆಗೆದು ನೋಡಲಿ. ಇನ್ನೊಬ್ಬ ಕಷ್ಟದಲ್ಲಿರೋವನ್ನ ವಿಕೃತಿ ಮನಸ್ಸು ಇಟ್ಕೊಂಡು ಅದನ್ನು ಆನಂದಿಸುವಂಥದ್ದಕ್ಕೆ ಸ್ಯಾಡಿಸ್ಟ್ ಅಂತ ಕರೀತಾರೆ. ಸೊ ಪ್ರಕೃತಿನೇ ಈ ವ್ಯವಸ್ಥೆ ಆನಂದಿಸುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸ್ಯಾಡಿಸ್ಟ್ ಅನ್ನುವಂಥದ್ದು ಮತದಾರರಿಗೆ ಹೇಳಿಲ್ಲ ನಾನು. ಎರಡನೇದು, ಗ್ಯಾರಂಟಿ ಸ್ಕೀಮ್ಗಳನ್ನು ರೀಲುಕ್ ಮಾಡಬೇಕು ಅಂತ ಹೇಳಿದ್ದೀನಿ, ರಿವ್ಯೂ ಮಾಡಬೇಕು ಅಂತ ಹೇಳಿದ್ದೀನಿ. ಈಗಲೂ ಅದಕ್ಕೆ ನಾನು ಬದ್ಧನಾಗಿರ್ತೇನೆ. ನಿಲ್ಲಿಸಿ ಅಂತ ಹೇಳಿಲ್ಲ. ಕೆಲವು ನ್ಯೂನ್ಯತೆಗಳಿದ್ದಾವೆ. ಇನ್ನೂರು ಯೂನಿಟ್ ಎಲೆಕ್ಟ್ರಿಸಿಟಿ ಬಿಲ್ನ ಎಲ್ರಿಗೂ ಕೊಡ್ತಾ ಇದ್ದೀವಿ. ಮೂರು ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋನಿಗೂ ಇನ್ನೂರು ಯೂನಿಟ್ ಉಚಿತ ಕೊಡ್ತಾ ಇದ್ದೀವಿ. ಅದು ನಿಜವಾಗಲೂ ನೀಡಿ ಇರೋರಿಗೆ, ಬೇಕಾಗಿರುವಂಥವ್ರಿಗೆ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಿ ನಿಲ್ಲಿಸ್ತಾ ಇದ್ದೀವಿ ಅಂತ ನಾವು ಹೇಳಿಲ್ಲ ಎಲ್ಲೂ. ಅದು ಮತ್ತೆ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ನರೇಂದ್ರ ಮೋದಿಯವರು ಚುನಾವಣೆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೋಗ್ತಾರಲ್ಲೆಲ್ಲ ಕಾಂಗ್ರೆಸ್ನ ಪರ್ಟಿಕ್ಯುಲರಾಗಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಫ್ಯಾಮಿಲಿ ಪಾಲಿಟಿಕ್ಸ್, ಕುಟುಂಬ ರಾಜಕಾರಣ ಅಂತ ನಿರಂತರವಾಗಿ ಇದು ಆಸ್ತಿ ಅವ್ರದ್ದು, ಕುಟುಂಬದ ಆಸ್ತಿ ಅಂತ ಏನು ಹೇಳ್ಕೊಂಡ್ ತಿರುಗ್ತಾ ಇದ್ರಿ. ನಿಮ್ಮ ಕ್ಯಾಬಿನೆಟ್ಟಲ್ಲಿ ಇವತ್ತು ನೋಡಿ ಇಷ್ಟು ಜನ ಕುಟುಂಬದವರಿದ್ದಾರೆ ನಿಮ್ಮ ಕ್ಯಾಬಿನೆಟ್ಟಲ್ಲಿ. ಅದಕ್ಕೆ ದಯಮಾಡಿ ಪ್ರ ಪ್ರಧಾನಮಂತ್ರಿಗಳು ಟ್ವೀಟ್ ಮೂಲಕ ತಾವು ಉತ್ತರವನ್ನು ಕೊಡಬೇಕು. ನಿಮಗೇನಾದರೂ ನೈತಿಕತೆ ಇದ್ದರೆ ಇಂಥವನ್ನೆಲ್ಲ ಮಾತಾಡುವಂಥದ್ದಕ್ಕೆ ಹೋಗಬಾರ್ದು, ಇಂಥದ್ದನ್ನು ನಿಲ್ಲಿಸ್. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಮೂವತ್ತೈದು ಸಾವಿರ ಕೊಲೆ, ಸುಲಿಗೆ, ಆತ್ಮಹತ್ಯೆ ಪ್ರಕರಣಗಳು ನಡೆದಿರುವಂಥದ್ದು. ಮೂವತ್ತೈದು ಸಾವಿರ. ನಾವು ಹೇಳ್ತಾ ಇರುವಂಥದ್ದಲ್ಲ, ಅಂಕಿಅಂಶಗಳು, ಹೋಮ್ ಡಿಪಾರ್ಟ್ಮೆಂಟಿಂದ ತೆಗೆದುಕೊಂಡಿರುವಂಥ ಅಂಕಿಅಂಶಗಳು. ಈಗ ಕಳೆದ ಒಂದು ವರ್ಷದಿಂದ ಎಷ್ಟು ಕೊಲೆಗಳಾಗಿದ್ದಾವೆ, ಎಷ್ಟು ಆತ್ಮಹತ್ಯೆಗಳಾಗಿದ್ದಾವೆ? ಎಪ್ಪತ್ತೈದು ಆತ್ಮಹತ್ಯೆಗಳಾಗಿದ್ದಾವೆ, ನೂರ ಒಂದು ಕೊಲೆಗಳಾಗಿದ್ದಾವೆ ಒಂದು ವರ್ಷದಲ್ಲಿ. ಇದು ಬಿ ಜೆ ಪಿ ಕಂಪೇರ್ ಮಾಡಿದ್ರೆ ಎಷ್ಟು ಪರ್ಸೆಂಟೇಜ್ ಕಮ್ಮಿ? ಆಮೇಲೆ ವೈಯಕ್ತಿಕವಾಗಿ ಒಂದಷ್ಟು ಇನ್ಸಿಡೆಂಟ್ಗಳಾದ ಸರ್ಕಾರದಕ್ಕೆ ಸರ್ಕಾರ ಯಾವ ರೀತಿ ಅದಕ್ಕೆ ಹೊಣೆ, ದಯಮಾಡಿ ತಾವು ಹೇಳಬೇಕು. ವೈಯಕ್ತಿಕವಾಗಿ ಒಂದಷ್ಟು ಇನ್ಸಿಡೆಂಟ್ಗಳಾದರೆ, ಸೂಸೈಡ್ ಮಾಡ್ಕೊಂಡ್ರೆ, ಕೊಲೆಗಳಾದರೆ, ಇನ್ನೇನೋ ಲವ್ ಫೇಲ್ಯೂರ್ ಆಗಿ ಇನ್ನೇ ಆತ್ಮಹತ್ಯೆ ಮಾಡ್ಕೊಂಡ್ರೆ, ಮತ್ತೊಂದಾದರೆ ಸರ್ಕಾರ ಯಾವ ರೀತಿ ಅದಕ್ಕೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳ್ತೀರಿ? ದಯಮಾಡಿ ಹೇಳಿದ್ರೆ ನಾವು ನಮ್ಮ ಮುಖಂಡರಿಗೆ ಹೇಳಕ್ಕಂಥದ್ದಕ್ಕೆ ಸರೋಗುತ್ತೆ. ತಮ್ಮಲ್ಲಿ ಏನಾದರೂ ಮಾಹಿತಿ ಇದ್ದರೆ ನಾವೇನು ಮಾಡ್ಬೋದು ಅನ್ನುವಂಥದ್ದು ಹೇಳಿದ್ರೆ ಅದ್ರ ಪ್ರಕಾರ ನಡೆಸ್ಕೊಳ್ಳುವಂಥ ಕೆಲಸವನ್ನು ಮಾಡಿ. ಬಿ ಜೆ ಪಿಯವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅಷ್ಟೇ. ವ್ಯವಸ್ಥಿತವಾಗಿ ದರ್ಶನ್ ಅಂತ ದೊಡ್ಡ ಸ್ಟಾರ್ ಆಗಿದ್ರೂ ಕೂಡ ಕಾನೂನು ಅದರ ಅದರ ಅದ್ ಅದರ ಅಡಿನಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ಳುವಂಥದ್ದಕ್ಕೆ, ಕಾನೂನನ್ನು ನಾವು ಫ್ರೀಯಾಗಿ ಬಿಟ್ಟಿರುವಂಥದ್ದಕ್ಕೆ ಇದು ಉದಾಹರಣೆ. ಬಿ ಜೆ ಪಿಯವರು ಮತ್ತೊಬ್ಬರು ಇನ್ನೊಬ್ಬರು ಆಗಿದ್ರೆ ಮುಚ್ಚಾಕಿರೋರು ಏನೋ. Within twenty four hours, whoever it is, however big is, ಕಾನೂನು ಅದು ಕ್ರಮವನ್ನು ಜರುಗಿಸಿದೆ. ರಾಜಕಾರಣಿಗಳು ನಮ್ಮ ಪಕ್ಷದ ಮುಖಂಡಗಳೇ ಆಗಲಿ ಯಾರೇ ಆಗಲಿ ನಾವು ಅದಕ್ಕೆ ಇಂಟರ್ಫೇರ್ ಆಗಿಲ್ಲ ಅನ್ನುವಂಥದ್ದಕ್ಕೆ ಇದು ಉದಾಹರಣೆ, ಸ್ಪಷ್ಟ ಉದಾಹರಣೆ. ಕೋಡ್ ಆಫ್ ಕಂಡಕ್ಟ್ ಲಿಫ್ಟ್ ಆಗಿರುವಂಥದ್ದು ನಿನ್ನೆಯಿಂದ. ಅಲ್ಲಿವರೆಗೂ entire system I A S officer, I P S ಆಫೀಸರ್ಗಳ ಜೊತೆನೇ ಇತ್ತಲ್ವ, ನಮಗೂ ಅದಕ್ಕೂ ಹೆಂಗೆ ಸಂಬಂಧವನ್ನು ಕಲ್ಪಿಸ್ತೀವಿ. ಇಡೀ ರಾಜ್ಯದಲ್ಲಿ ಹದಿನೇಳು ಬಿ ಜೆ ಪಿ ಗೆದ್ದಿದೆ ಎಂ ಪಿ ಚುನಾವಣೆಯಲ್ಲಿ. ಇಬ್ಬರು ಕೋಲಿಯೇಷನ್ ಪಾರ್ಟಿ ಜೆ ಡಿ ಎಸ್ನವ್ರು ಗೆದ್ದಿರುವಂಥದ್ದು. ಒಟ್ಟು ಇಪ್ಪತ್ತೆಂಟರ ಪೈಕಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಜಯಬೇರಿ ಮಾಡಿದ್ದಾರೆ. ಕೆಲವು ಕ್ಷೇತ್ರಗಳಲ್ಲಿ ಎರಡು ಲಕ್ಷ ಮೂರು ಲಕ್ಷ ಅಂತರದಲ್ಲಿ ಲೀಡಲ್ಲಿ ಗೆದ್ದಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಒಂದು ಪ್ರಹ್ಲಾದ್ ಜೋಶಿ ಮತ್ತು ನಿರ್ಮಲಾ ಸೀತಾರಾಮನ್ ಕರ್ನಾಟಕ ಕೋಟಾದಲ್ಲಿ ಕೊಟ್ಟಿದ್ದೀರಿ ಭಾಳ ಪ್ರಮುಖವಾದ ಖಾತೆಗಳನ್ನು ಒಂದು ಕೋಮಿಗೆ. ಎಚ್ ಡಿ ಕುಮಾರಸ್ವಾಮಿಯವರಿಗೆ ಅದು ಕೋಲೇಷನ್ ಅಡಿನಲ್ಲಿ ಅವ್ರಿಗೂ ಒಂದು ಕ್ಯಾಬಿನೆಟ್ ರ್ಯಾಂಕನ್ನು ಕೊಟ್ಟಿದ್ದೀರಿ. ಇಪ್ಪತ್ತೇಳು ಒ ಬಿ ಸಿ, ಹತ್ತು ಎಸ್ ಸಿ, ಐದು ಎಸ್ ಟಿ, ಐದು ಅಲ್ಪಸಂಖ್ಯಾತರು ಅಂತ ಹೆಡ್ಲೈನಲ್ಲಿ ಬರೀತಾರೆ. ಇಪ್ಪತ್ತೈದರಲ್ಲಿ ಹತ್ತೊಂಬತ್ತು ಪ್ರಮುಖವಾದ ಖಾತೆಗಳನ್ನು ಒಂದೇ ಕೋಮಿಗೆ ಕೊಟ್ಟಿದ್ದಾರೆ. ಹತ್ತೊಂಬತ್ತು ಖಾತೆಗಳನ್ನು ಒಂದೇ ಕೋಮಿಗೆ ಕೊಟ್ಟಿದ್ದೀರಿ. ಎರಡು ಪರ್ಸೆಂಟ್ ಪಾಪ್ಯುಲೇಷನ್ ಇರುವಂಥ ಜನತೆಗೆ ಮೂವತ್ತೈದು ಪರ್ಸೆಂಟ್ ರೆಪ್ರೆಸೆಂಟೇಷನ್, ಕ್ಯಾಬಿನೆಟ್ ರೆಪ್ರೆಸೆಂಟೇಷನ್ ಕೊಡಬಾರ್ದು ಅಂತ ಹೇಳ್ತಾ ಇಲ್ಲ ನಾನು. ಇತರೆ ಸಮುದಾಯದವರು ವೋಟ್ ಮಾಡಿಲ್ವಾ ನಿಮಗೆ? ಇತರೆ ಸಣ್ಣ ಸಣ್ಣ ಸಮುದಾಯ S C, O B C, S T ಅವರು ವೋಟ್ ಮಾಡಿಲ್ವಾ? ಈ ಸಮುದಾಯದವರು ಕೇಳಬೇಕು. ಈ ಸಮುದಾಯದವರು ದಯಮಾಡಿ ಈಗಲಾದರೂ ಎಚ್ಚೆತ್ಕೊಳ್ಳಿ. ನಿಮ್ಮನ್ನ ವೋಟ್ಗೋಸ್ಕರ, ವೋಟ್ ಹಾಕ್ಸ್ಕೊಳ್ಳೋಕ್ಕೋಸ್ಕರ ಇಟ್ಕೊಂಡಿರುವಂಥದ್ದು. ಸಾಮಾಜಿಕ ನ್ಯಾಯ ಇರುವಂಥದ್ದು ಏನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷದ ಮಾತ್ರ, ಬಿ ಜೆ ಪಿಲಿ ಇಲ್ಲ ಅನ್ನುವಂಥದ್ದಕ್ಕೆ ಇದು ಸ್ಪಷ್ಟ ಉದಾಹರಣೆ. ನಿರಂತರವಾಗಿ ದೌರ್ಜನ್ಯ ನಿಮ್ಮ ಮೇಲೆ ಎಸಗ್ತಾ ಇದ್ರೂ ಕೂಡ ಬಿ ಜೆ ಪಿನ ಬೆಂಬಲಿಸುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ. ದಯಮಾಡಿ ಆತ್ಮಾವಲೋಕನ ತಾವು ಮಾಡ್. ಮೊನ್ನೆ ಕುಮಾರಸ್ವಾಮಿಯವರು ಪಾಪ ಚುನಾವಣೆ ಸಂದರ್ಭದಲ್ಲಿ ಏನು ಕಾಂಗ್ರೆಸ್ ಅವ್ರನ್ನ ಆರೋಪ ಸುಳ್ಳು ಹೇಳಿ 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 ಎರಡು ಸ್ಥಾನ ಗೆದ್ದರು, ಒಂದು ಕ್ಯಾಬಿನೆಟ್ ಮಿನಿಸ್ಟ್ರನ್ನ ಒಡೆದ್ರು. ರೋಡಲ್ಲಿ ನಿಂತ್ಕೊಂಡು ಗಾಜಿನ ಮನೆ ಒಳಗಡೆ ಇರುವಂಥವ್ರಿಗೆ ಕಲ್ಲು ಹೊಡೆಯುವಂಥ ಕೆಲಸವನ್ನು ತಾವು ಮಾಡ್ತಾಯಿದ್ರಿ. ಈಗ ನೀವು ಕೇಂದ್ರ ಸರ್ಕಾರದ ಭಾಗ ಮಂತ್ರಿಗಳು, ಕ್ಯಾಬಿನೆಟ್ ಮಂತ್ರಿಗಳು, ದಯಮಾಡಿ ನೀವೇನು ಪುಂಖಾನುಪುಂಖ ಊದ್ತಾ ಇದ್ರಲ್ಲ ಕಾಂಗ್ರೆಸ್ ವಿರುದ್ಧ, ಮೋದಿಯವರು ಭಾಳ ಕ್ಲೋಸ್ ಇದ್ದಾರೆ, ಕ್ಯಾಬಿನೆಟಲ್ಲಿ ಕೂತಿರ್ತೀರಿ, ಕೋಲೇಷನ್ ಸರ್ಕಾರ, ನೀವು ಅದು ಪಾರ್ಟ್ನರು. ಈಗ ನಾನು ಪ್ರಶ್ನೆ ಕೇಳ್ತೀನಿ, ದಯಮಾಡಿ ತಾವು ಉತ್ತರವನ್ನು ಕೊಡಬೇಕು. ಕಾವೇರಿ ನೀರಿನ ಹಂಚಿಕೆ ಬಗ್ಗೆ, ಹಂಚಿಕೆ ವಿಚಾರವನ್ನು ಬಗೆಹರಿಸ್ತೀರಾ? ಮೇಕೆದಾಟು ಅನುಮತಿ ಕೊಡಿಸ್ತೀರಾ ಡ್ಯಾಮ್ ಕಟ್ಟುವಂಥದ್ದಕ್ಕೆ? ದಯಮಾಡಿ ತಾವು ಹೇಳಬೇಕು. You should commit yourself. ಬರೀ ಸುಳ್ಳು ಹೇಳ್ಕೊಂಡು ಮತಗಳನ್ನು ಪಡೆಯುವಂಥದ್ದಲ್ಲ, ಭಾವನಾತ್ಮಕ ವಿಚಾರಗಳನ್ನು ತೆಗೆದುಕೊಂಡು ಜಾತಿ ಧ್ರುವೀಕರಣ ಮಾಡಿ ಮತವನ್ನು ಪಡೆಯುವಂಥದ್ದಲ್ಲ. ಮಹದಾಯಿ ಕಳಸಾ ಬಂಡೂರಿ ನಾಲೆಗೆ ಪರ್ಮಿಷನ್ ಕೊಡಿಸ್ತೀರಾ? ಪಾರಂಪರಿಕ ಅರಣ್ಯ ಹಕ್ಕು ಯೋಜನೆ ಜಾರಿಗೊಳಿಸುವಂಥದ್ದು ಪ್ರಯತ್ನ ಮಾಡ್ತೀರಾ? ಕಸ್ತೂರಿ ರಂಗನ್ ವರದಿ ಅದು ಬೇಡ ಅಂತ ಏನು ನಿರಂತರವಾಗಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಕರಾವಳಿ ಪ್ರದೇಶದ ಜನಗಳು, ಅದನ್ನು ನಿಲ್ಲಿಸ್ತೀರಾ? ರಾಜ್ಯದ ಪಾಲಿನ ಜಿ ಎಸ್ ಟಿ ಸುಮಾರು ಐದು ಸಾವಿರದ ಮುನ್ನೂರು ಕೋಟಿ ಬರಬೇಕು, ಕೊಡಿಸ್ತೀರಾ? ದಯಮಾಡಿ ಹೇಳಿ ಕುಮಾರಸ್ವಾಮಿ ಸಾಹೇಬ್ರೆ, ತಾವು ಹೇಳಬೇಕು. ಭದ್ರಾವತಿನಲ್ಲಿರುವಂಥ ವಿಶ್ವೇಶ್ವರಯ್ಯ ಉಕ್ಕು ಹಾಗೂ ಕಬ್ಬಿಣ ಕಾರ್ಖಾನೆ ಮುಚ್ಚೋಯ್ತು. ಭದ್ರಾವತಿ ವಿಶ್ವೇಶ್ವರಯ್ಯ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ ನಿರಂತರವಾಗಿ ಜನಗಳು ಸ್ಟ್ರೈಕ್ ಮಾಡ್ತಾವ್ರೆ, ನೀವು ಅದನ್ನು ಶುರು ಮಾಡ್ತೀರಾ? ವೆಸ್ಟ್ ಬೆಂಗಾಲ್ನಲ್ಲಿರುವ ದುರ್ಗಾಪುರ ಅಲಾಯ್ ಸ್ಟೀಲ್ ಕಂಪನಿ ಕಾರ್ಖಾನೆ ಪ್ರೈವೇಟೈಸೇಷನ್ ಮಾಡುವಂಥದ್ದಕ್ಕೆ ಎಲ್ಲ ತೀರ್ಮಾನ ತೆಗೆದುಕೊಂಡಾಗಿದೆ, ಅದನ್ನು ನಿಲ್ಲಿಸ್ತೀರಾ? ನಗರ್ನಾರ್ ಉಕ್ಕು ಕಾರ್ಖಾನೆ ಬಸ್ತಾರ್ ಪ್ರದೇಶದಲ್ಲಿ ಜನರಿಗೆ ಸಾವಿರಾರು ಉದ್ಯೋಗ ಸೃಷ್ಟಿಸಿದ್ದನ್ನು ಖಾಸಗೀಕರಣ ಮಾಡುವಂಥದ್ದಕ್ಕೆ, ಮಾರಾಟ ಮಾಡುವಂಥದ್ದಕ್ಕೆ ಹೊರಟಿದ್ದಾರೆ, ಅದು ನಿಲ್ಲಿಸ್ತೀರಾ? ಸೇಲಂ ಸ್ಟೀಲ್ ಪ್ಲಾಂಟು ಅದನ್ನು ಖಾಸಗಿಯವ್ರಿಗೆ ಮಾರ ಕೊಟ್ಟಿದ್ದಾರೆ, ನಿಲ್ಲಿಸ್ತೀರಾ? ವೈಜಾಗ್ ವಿಶಾಖಪಟ್ಟಣ ಅಲ್ಲಿ ಹತ್ತು ನೂರಾರು ವರ್ಷಗಳಿಂದ ನಡೀತಾ ಇದ್ದಂಥ ಸ್ಟೀಲ್ ಕಾರ್ಖಾನೆಯನ್ನು ಪ್ರೈವೇಟೈಸೇಷನ್ ಮಾಡುವಂಥದ್ದಕ್ಕೆ ಹೊರಟಿದ್ದಾರೆ. ಇಷ್ಟನ್ನು ನೀವು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತೀರಾ ಕುಮಾರಸ್ವಾಮಿಯವರೇ? ದಯಮಾಡಿ.